ಏನೋ ತಿಮ್ಮ, ರೇನ್ ಕೋಟು ಹಾಕೊಂಡಿದೀಯಾ, ಕೊಡೆನೂ ಹಿಡ್ಕೊಂಡಿದೀಯಾ?
ನೀ ಎಲ್ಲ ಸೋರಿತ್ತು ಒಡೆಯರೆ, ಸೋರದಲ್ದೆ ಇಲ್ಲಿ ಕಾಣಿ ಒಡೆಯರೆ, ಕೊಡಿ ಸತೇ ವರ್ಲಿ ತಿಂದಿತ್ತು.
ಹೋಗ್ಲಿ ಬಿಡಪ್ಪ, ಬಾ ಕೂತ್ಕೋ.
ಕೂಕಂತಿಲ್ಲ ಒಡೆಯರೆ ನಾನು. ಇವತ್ತು ಗುರು ಪೂರ್ಣಿಮೆ ಅಲ್ದ ಒಡೆಯರೆ, ಗುರು ಪೂರ್ಣಿಮೆ. ಹಾಗಾಗಿ ಗುರುನ್ ಕಾಮ್ ಬಂದ್ ಒಡೆಯರೆ ನಾನು. ಗುರುನ್ ಕಾಮ್ ಬಂದ್ ನೀವೇ ಗುರುಗಳು ಒಡೆಯರೆ ನಂಗೆ.
ಏ ಕೂತ್ಕೊಳ್ಳೋ ಬಾರ.
ಬೇಡ ಒಡೆಯರೆ, ಬೇಡ.
ಏ ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳೋ ನೀನು. ಏ ತಿಮ್ಮ, ಈ ಗುರು ಶಿಷ್ಯ ಪಟ್ಟಗಳೆಲ್ಲ ನಮಗೆ ಯಾಕೋ? ನಾನು ನೀನು ಒಂಥರ ಸಾಧಾರಣ ಮನುಷ್ಯರಿದ್ದ ಹಾಗೆ. ಗುರುವಿಲ್ಲವೆನಬೇಡ, ಜಗವೇ ಜಗದ್ಗುರು. ಅರಿಮಿತ್ರ ಸತಿಪುತ್ರ ಬಂಧು ಬಳಗವದೆಲ್ಲ ಪರಿಪರಿಯ ಪಾಠಗಳ ಕಲಿಸುತ್ತಿರ್ಪರು ನಿನಗೆ. ಕಲಿತುಕೊಳ್ಳಲನುವಾಗ ಮಂಕುತಿಮ್ಮ.
ನಾನು ಇವತ್ತು ಗುರು ಪೂಜೆ ಅಂದೇಳಿ ಬಂದದ್ದು, ಗುರು ಪೂಜೆ ಮಾಡುವ ಅಂದೇಳಿ ನೀವ್ ಎಂತದೆಲ್ಲ ಹೇಳಿ ನಂಗೆ ಕನ್ಫ್ಯೂಸ್ ಮಾಡ್ತೀರಲ್ದ ಒಡೆಯರೆ, ಕನ್ಫ್ಯೂಸ್ ಮಾಡ್ತೀರಲ್ಲ.
ತಿಮ್ಮ, ನಿನಗೆ ಕನ್ಫ್ಯೂಸ್ ಮಾಡ್ಲಿಲ್ಲಪ್ಪ, ನಿನಗೆ ನಾನು ಅರ್ಥ ಹೇಳ್ತೀನಿ ಕೇಳು. ಗುರುವಿಲ್ಲವೆನಬೇಡ, ಜಗವೇ ಜಗದ್ಗುರು. ಗುರುವಿಲ್ಲ ಅಂತ ಹೇಳಬೇಡ, ಯಾಕಂತ ಹೇಳಿದ್ರೆ ಈ ಜಗತ್ತೇ ನಮಗೆ ಜಗದ್ಗುರು ಇದ್ದ ಹಾಗೆ. ಅರಿ ಮಿತ್ರ ಸತಿ ಪುತ್ರ. ಏನೋ ಹಾಗಂದ್ರೆ?
ಎಂತ ಒಡೆಯರೆ ಹಾಗಂದ್ರೆ?
ಅರಿ ಅಂದ್ರೆ ವೈರಿ, ಮಿತ್ರ ಅಂದ್ರೆ ಸ್ನೇಹಿತ. ಅರಿ ಮಿತ್ರ ಸತಿಪುತ್ರ, ಹೆಂಡತಿ ಮಕ್ಕಳು, ಇವರೆಲ್ಲರೂ ನಮ್ಗೆ ಪರಿಪರಿಯ ಪಾಠಗಳ ಕಲಿಸುತ್ತಿರ್ಪರು, ಹೌದಲ್ವಾ?
ಹೌದು ಒಡೆಯರೆ, ಹೆಂಡತಿ ಮಕ್ಕಳೆಲ್ಲ ಇದ್ರೆ ಕಂಟಿನ್ಯೂ ಕಲಿಬೇಕು ಒಡೆಯರೆ. ಬೆಳಿಗ್ಗೆ ಚಾವಡಿ ಸಕ್ಕರೆ ತಗೊಬನ್ನಿ ಅಂತ್ರ, ಸಾಯಂಕಾಲ ಮೀನ್ ತಗೊಬನ್ನಿ ಅನ್ನಳಿ ಅಂತ್ರ ಒಡೆಯರೆ.
<laughs> ಅಲ್ವಾ?
ಅದಕ್ಕೆ ಹೆಂಡತಿ ಮಕ್.
ಅದನ್ನೇ ಹೇಳಿದ್ದು.